ಮೋದಿ ಪರವಾಗಿರೋ ಹವ ನೀವು ಎಲ್ಲಿ ಬೇಕಾದ್ರೂ ಕೇಳಿ, ಹತ್ತು ಜನರಲ್ಲಿ ಎಂಟು ಜನ ಮೋದಿ ಅಂತಲೇ ಹೇಳ್ತಾರೆ. ಹತ್ತು ಜನರಲ್ಲಿ ಎಂಟು ಜನ ಮೋದಿ ಅಂತಲೇ ಹೇಳ್ತಾರೆ. ಸಿದ್ ಮಾನ್ಯ ಸಿದ್ದರಾಮಯ್ಯನವರ ಸ್ವಕ್ಷೇತ್ರದಲ್ಲೂ ಕೂಡ ಮೋದಿ ಹವಾ, ಮೋದಿ ಮೋದಿ ಅಂತ ಹೇಳ್ತಾರೆ. ಇನ್ ಫ್ರಂಟ್ ಆಫ್ ಸಿದ್ದರಾಮಯ್ಯನವರು ಜನ ಹೇಳಿರೋದು ಮೋದಿ ಮೋದಿ ಅಂತಾನೆ ಕೂಗಿರೋದು. ಈಗಿರೋದು ಮೋದಿ ಗಾಳಿ. ಬರೀ ರಾಜ್ಯದಲ್ಲ, ದೇಶದಲ್ಲೂ ಮೋದಿ ಗಾಳಿನೇ ಬೀಸ್ತಾ ಇರೋದು. ಮತ್ತೊಮ್ಮೆ ಮೋದಿ ಅನ್ನುವ ಘೋಷಣೆಯೊಂದಿಗೇನೆ ಬಿಜೆಪಿ ಮತ್ತು ಜೆಡಿಎಸ್ ಅಭ್ಯರ್ಥಿಗಳನ್ನ ಜನ ಗೆಲ್ಲಿಸ್ತಾರೆ. ನಮ್ಗೇನೋ ನೇತೃತ್ವ ಇದೆ, ನರೇಂದ್ರ ಮೋದಿಜಿ ಅವ್ರ ನೇತೃತ್ವ. ಇಂಡಿಯಾ ಅಲಯನ್ಸ್ ಕಾಂಗ್ರೆಸ್ ಯಾರ ನೇತೃತ್ವದಲ್ಲಿ ಎಲೆಕ್ಷನ್ ಎದುರಿಸ್ತಾ ಇದೆ? ಒಂದ್ ಹೆಣ್ ಕೇಳಕ್ ಹೋಗ್ಬೇಕು ಅಂದ್ರೆ ಗಂಡು ಯಾರು ಅಂತ ಕೇಳ್ತಾರೆ. ಓಟ್ ಕೇಳಕ್ ಹೋಗ್ಬೇಕು ಅಂದ್ರೆ ನಿಮ್ ಲೀಡರ್ಶಿಪ್ ಯಾರ್ದು ಅಂತ ಕೇಳ್ತಾರೆ. ಯಾರು ಅವ್ರ ಲೀಡರ್ಶಿಪ್? ಯಾರ ನೇತೃತ್ವದಲ್ಲಿ ಅವ್ರು ಚುನಾವಣೆ ಎದುರಿಸ್ತಾರೆ? ಯಾರನ್ನ ಅವರು ಅವರ ಪಕ್ಷದ ಕಡೆಯಿಂದ ಸಂಭಾವ್ಯ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡ್ತಾರೆ? ಇನ್ನು ಅವರಿಗೆ ಗಂಡ್ಯಾರು ಅಂತ ನಿಶ್ಚಯ ಮಾಡಕ್ಕೆ ಸಾಧ್ಯ ಆಗಿಲ್ಲ. ಹೆಣ್ ಕೇಳಕ್ ಬರ್ತಿದ್ದಾರೆ. ಯಾರ ಲೀಡರ್ಶಿಪ್ ಅನ್ನೋದು ತೀರ್ಮಾನ ಮಾಡ್ಕೊಳ್ಳಕ್ಕೆ ಸಾಧ್ಯ ಆಗಿಲ್ಲ. ಓಟ್ ಕೇಳಕ್ ಬರ್ತಿದ್ದಾರೆ. ಅಂದ್ರೆ ನೇತೃತ್ವ ಇಲ್ದಲೆ, ನೀತಿ ಇಲ್ಲದೆ, ನಿಯತ್ತಿಲ್ಲದೆ ಓಟ್ ಕೇಳಕ್ ಬಂದ್ರೆ ಅಂತವ್ರಿಗೆ ಓಟ್ ಕೆಟ್ರೆ ಕೊಟ್ರೆ ದೇಶದ ಪರಿಸ್ಥಿತಿ ಏನಾಗ್ಬೋದು? ನಮಗೆ ನೀತಿ ನೇತೃತ್ವ ಇದೆ, ನರೇಂದ್ರ ಮೋದಿ ಅವ್ರ ನೇತೃತ್ವ, ಟೆಸ್ಟೆಡ್ ಲೀಡರ್ಶಿಪ್ ಅದು. ಹದಿನಾಲ್ಕು ವರ್ಷ ಮುಖ್ಯಮಂತ್ರಿಯಾಗಿ, ಹತ್ತು ವರ್ಷ ಪ್ರಧಾನಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಒಂದು ರಾಜ್ಯವನ್ನ, ಪ್ರಧಾನಮಂತ್ರಿಯಾಗಿ ದೇಶವನ್ನ ಮುನ್ನಡೆಸಿದಂತ ಕೀರ್ತಿ ಮತ್ತು ಅನುಭವ ಇರುವಂತ ನೇತೃತ್ವ ನಮ್ಮದು. ಜಗತ್ತಿನಲ್ಲಿ ಭಾರತಕ್ಕೆ ಗೌರವವನ್ನು ತಂದುಕೊಟ್ಟಿರ್ತಕ್ಕಂಥ ನೇತೃತ್ವ ನಮ್ಮದು. ಬಡವರ ಪರವಾಗಿರ್ತಕ್ಕಂಥ ಯೋಜನೆಗಳನ್ನು ರೂಪಿಸಿರುವ ನೇತೃತ್ವ ನಮ್ಮದು. ಅಂಬೇಡ್ಕರ್ ಅವರ ಪಂಚಧಾಮಗಳನ್ನ ಪಂಚತೀರ್ಥಗಳಾಗಿ ಬದಲಾಯಿಸಿದಂತ ನೇತೃತ್ವ ನಮ್ಮದು. ಪ್ರೊಜೈಲ್ ಫೈ ಎಕಾನಮಿಯನ್ನ ಫಿಫ್ತ್ ಲಾರ್ಜೆಸ್ಟ್ ಎಕಾನಮಿಯಾಗಿ, ವರ್ಲ್ಡ್ ಫಿಫ್ತ್ ಲಾರ್ಜೆಸ್ಟ್ ಎಕಾನಮಿಯಾಗಿ ಬದಲಾಯಿಸಿದಂತ ನೇತೃತ್ವ ನಮ್ಮದು. ಕೋವಿಡ್ನ ಸಂಕಷ್ಟದ ಕಾಲದಲ್ಲಿ ನೂರ ನಲವತ್ತು ಕೋಟಿ ಜನರಿಗೆ ಉಚಿತವಾಗಿರ್ತಕ್ಕಂಥ ಕೋವಿಡ್ ವ್ಯಾಕ್ಸಿನ್ ನೀಡಿ ಗರೀಬಿ ನಿಮಿಷ ದೇಶ ಇದ್ರೆ ನಾವು ನೀವು. ದೇಶ ಉಳಿಸುವ ಗ್ಯಾರಂಟಿ ಕಾಂಗ್ರೆಸ್ ಕೈನಲ್ಲಿ ಇಲ್ವೇ ಇಲ್ಲ. ದೇಶ ಒಡೆಯುವವರ ಕೈಗೊಂಬೆಯಾಗಿ ಕಾಂಗ್ರೆಸ್ ಬದಲಾಗಿದೆ. ತುಕಡೆ ಗ್ಯಾಂಗ್ಗಳು ಅಂತ ಏನ್ ಹೇಳ್ತೇವೆ, ಆ ತುಕಡೆ ಗ್ಯಾಂಗ್ಗಳು ಕಾಂಗ್ರೆಸ್ಗೆ ಸಾಫ್ಟ್ವೇರ್ ಒದಗಿಸ್ತಾ ಇದ್ದಾರೆ. ಹಾರ್ಡ್ವೇರು ಅವರೇ, ಸಾಫ್ಟ್ವೇರ್ ಅವರೇ ತುಕಡೆ ಗ್ಯಾಂಗ್ಗಳು. ಹಾಗಾಗಿ ತುಕಡೆ ಗ್ಯಾಂಗ್ಗಳು ಸಂವಿಧಾನ ಉಳಿಸ್ತಾರ? ಇವರ ಗ್ಯಾರಂಟಿ ಸದಾಕಾಲ ಬಡವರನ್ನ ಬೇಡೋ ಸ್ಥಿತಿಲಿಡೋದು. ಮೋದಿ ಗ್ಯಾರಂಟಿ ಬಡವ ಬಡವರು ನೀಡೋ ಸ್ಥಿತಿಗೆ ಬರೋದು, ಬಡವರಿಗೆ ಬಲ ಕೊಡೋದು ಮೋದಿ ಗ್ಯಾರಂಟಿ. ಮೋದಿ ಗ್ಯಾರಂಟಿ ಪರಿಣಾಮವಾಗಿ ಹದಿನಾಲ್ಕು ಕೋಟಿ ಜನ ಮೊದಲನೇ ಬಾರಿಗೆ ಶೌಚಾಲಯ ಕಂಡ್ರು. ಮೋದಿ ಗ್ಯಾರಂಟಿ ಪರವಾಗಿ ಹದಿಮೂರು ಕೋಟಿ ಜನ ಮೊದಲನೇ ಬಾರಿಗೆ ಗ್ಯಾಸ್ ಸಂಪರ್ಕ ಪಡ್ಕೊಂಡ್ರು. ಮೋದಿ ಗ್ಯಾರಂಟಿ ಪರಿಣಾಮ ನಲವತ್ತೈದು ಕೋಟಿ ಜನ ಮೊದಲನೇ ಬಾರಿಗೆ ಬ್ಯಾಂಕ್ ಖಾತೆ ತೆರೆದ್ರು. ಮೋದಿ ಗ್ಯಾರಂಟಿ ಪರಿಣಾಮ ಮನೆ ಮನೆಗೆ ಜಲ್ ಜೀವನ್ ಮಿಷನ್, ಮನೆ ಮನೆಗೆ ನಲ್ಲಿ ಯೋಜನೆ ಬರ್ತಾ ಇದೆ. ಮೋದಿ ಗ್ಯಾರಂಟಿ ಬಡವರಿಗೆ ಬಲ ಕೊಟ್ಟು ಆತ್ಮನಿರ್ಭರ ಭಾರತವನ್ನಾಗಿ ಮಾಡೋದು. ಕಾಂಗ್ರೆಸ್ ಗ್ಯಾರಂಟಿ ಅದು ಬೇಡೋ ಸ್ಥಿತಿಲಿಡೋದು.
ಸರ್, ಬಿಜೆಪಿ ಜಿಲ್ಲಾ.